ಖೇಮಲಾಪುರ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದಿರುವ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ರಾಯಭಾಗ ಖೇಮಲಾಪುರ ಗ್ರಾಮದಲ್ಲಿ ಮೂರು ದಿನಗಳಿಂದ ಅದ್ದೂರಿಯಾಗಿ ಜರುಗುತ್ತಿರುವ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಮತ್ತು ವಿಶ್ವಶಾಂತಿ ಮಹಾಯಾಗ ನಡೆಯಿತು. ಇವತ್ತು ಮೂರನೇ ದಿನದ ಪ್ರಯುಕ್ತವಾಗಿ ಗ್ರಾಮದ ಶ್ರೀ ಸಾವಿರದ ಎಂಟು ಭಗವಾನ್ ಸಂಭವನಾಥ ತೀರ್ಥಂಕರ ಜೈನ ಬಸದಿಯಿಂದ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಕುದುರೆ ಸಾರೋಟಿಯಲ್ಲಿ ಭಗವಾನ್ ಸಂಭವನಾಥ ಮೂರ್ತಿ ಮೆರವಣಿಗೆ ಅಷ್ಟಕುಮಾರಿ ಕರುರಿಂದ ಮೆರವಣಿಗೆ ದಾರಿ ಉದ್ದಕ್ಕೂ ನೃತ್ಯ ಮೂಲಕ ಸ್ವಾಗತ, ಶುಭಕರ ವಾದ್ಯ ಮತ್ತು ಗೊಂಬೆ ಕುಣಿತದೊಂದಿಗೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಮಹಾಮಂಟಪ ತಲುಪಿತು. ಮಂಟಪದಲ್ಲಿ ಶ್ರೀ ಸಾವಿರದ ಎಂಟು ಭಗವಾನ್ ಸಂಭವನಾಥ ಮಹಾರಾಜರಿಗೆ ರಾಜಾಭಿಷೇಕ ಜೀನಸೇನೆ ಭಟ್ಟಾರಕರ್ ಭಟ್ಟಾಚಾರ್ಯ ನಾಂದನಿ ಇವರ ಸಾನ್ನಿಧ್ಯದಲ್ಲಿ ನಡೆಯಿತು. ರಾಜಾಭಿಷೇಕಕ್ಕೆ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದ ಶ್ರಾವಕಿಯರು ಹೆಜ್ಜೆ ಹಾಕುತ್ತಾ ಹಣ್ಣು ಹಂಪಲ ಮತ್ತು ಐವತ್ತ ಎರಡು ರಾಜ್ಯಗಳ ರಾಜ್ಯರು ಕಪ್ಪು ಕಾಣಿಕೆ ಕೊಡುವ ದೃಶ್ಯ ಮನಮೋಹಕವಾಗಿತ್ತು. ಶ್ರೀ ಸಾವಿರದ ಎಂಟು ಭಗವಾನ್ ಸಂಭವನಾಥ ತೀರ್ಥಂಕರ ಮೂರ್ತಿಗೆ ನೀರು ಮತ್ತು ಹಾಲಿನಿಂದ ಅಭಿಷೇಕ ಮತ್ತು ತಿಲಕ ಇಟ್ಟ ವಸ್ತ್ರವನ್ನ ತೊಡಿಸುವ ಕಾರ್ಯಕ್ರಮ ನಡೆಯಿತು. ಕೊನೆಗೆ ರಾಜ್ಯವನ್ನ ತ್ಯಜಿಸಿ ಸನ್ಯಾಸಿಯಾಗಿ ದೀಕ್ಷೆ ಪಡೆಯುವ ದೃಶ್ಯ ರೂಪಕದ ಮೂಲಕ ತೋರಿಸ್ತಾ ಇದ್ದಂತೆಯೇ ನೋಡುಗರ ಕಣ್ಣಲ್ಲಿ ಸದ್ದಿಲ್ಲದೆ ಕಣ್ಣೀರು ಹರಿಯತೊಡಗಿದ್ವು. ಈ ಮನಮೋಹಕ ದೃಶ್ಯ ನೋಡಲು ಸಹಸ್ರಾರು ಬೇರೆ ಬೇರೆ ಪಟ್ಟಣ ಗ್ರಾಮಗಳಿಂದ ಸಾವಿರಾರು ಸಾರ್ವಜನಿಕರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಕಮಲಾಪುರ ಗ್ರಾಮದ ಪಂಚಕಲ್ಯಾಣ ಕಮಿಟಿಯ ಎಲ್ಲ ಗುರು ಹಿರಿಯರು, ಸದಸ್ಯರುಗಳು, ಗ್ರಾಮದ ಮುಖಂಡರು ಸೇರಿ ಅನೇಕರು ಉಪಸ್ಥಿತರಿದ್ದರು.
ಆಹಾ, ಏನು ಹೋಗು ಕೈಲಿಲ್ಲ. ಹೇಳ್ತಾರೆ ತಾಯಿ, ಮಗು ಹೋಗಬೇಡ ಕಂದ ನೀ ಅಳ್ಕೋತ ಬರ್ತಾರೆ, ಅರಮನೆಗೆ ಅಳ್ಕೋತ ಬರ್ತಾರೆ ಇಬ್ರು. ಮಗ ಹೋಗ್ತಾನೆ ದೀಕ್ಷೆ ತೆಗೆದುಕೊಳ್ಳಲಿಕ್ಕೆ, ಆ ಕಡೆನೆ ಹೋಗ್ತಾನೆ. ಕಲ್ಯಾಣ ಮಹೋತ್ಸವವನ್ನು ನೆರವೇರಿಸ್ತಾರೆ. ಅಳ್ಕೋತ ಬರ್ತಾ ಇದ್ದಾರೆ ಇಬ್ರು. ದೀಕ್ಷಾ ನೋಡಿ, ಎಷ್ಟೊಂದು ದುಃಖಿ ಆಗಿದ್ದಾರೆ ತಂದೆ. ಹೋಗಿ ಬಾ ಮಗನೇ ಅಂತ ಹೇಳಿ ಅವರಿಗೆ ಕಳಿಸ್ಬಿಡ್ತಾರೆ. ಆಹಾ, ಅಳ್ತಾರೆ ಇಬ್ರು ತಂದೆ ತಾಯಿಗಳು, ದುಃಖ ಮಾಡ್ತಾರೆ, ಅಳ್ತಾರೆ, ಏನೆಲ್ಲ ಮಾಡ್ತಾರೆ. ತೀರ್ಥಂಕರಾಗುವಂತ ಮಗ ಇದ್ರು ಸಹಿತ ಅವರಿಗೆ ದುಃಖ ಬರ್ತದೆ, ಅಳ್ತಾರೆ.